ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ತಮ್ಮ ಸ್ವಗ್ರಾಮದಲ್ಲಿ ಮತದಾನ ಮಾಡಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಶ್ರೀನಿವಾಸಪುರ ತಾಲೂಕಿನ ಅಡ್ಡಗಲ್ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆ ಮತಗಟ್ಟೆ ಸಂಖ್ಯೆ 35ರಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮತದಾನ ಮಾಡಿದ್ದಾರೆ. ಸಾಮಾನ್ಯರಂತೆ ಮನೆಯಿಂದ ನಡೆದುಕೊಂಡು ಬಂದು ಮತದಾನವನ್ನು ಮಾಡಿದ್ದಾರೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್. ಮಗನೊಂದಿಗೆ ಮತಕೇಂದ್ರಕ್ಕೆ ತೆರಳಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮತದಾನವನ್ನು ಮಾಡಿದ್ದು, ನಂತರ ಮಾತನಾಡಿ ಎಲ್ಲ ಮತದಾರರು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮನವಿಯನ್ನು ಮಾಡಿಕೊಂಡ್ರು.
ಅದು ಶಾಶ್ವತವಾಗಿ ಹಾರಾಡಬೇಕು. ಗಾಂಧಿ ನೆಮ್ಮದಿಯಾಗಿ ಮಲಗಬೇಕು, ನೆಹರು ಮೇಲೆ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಇಂದಿರಾ ಗಾಂಧಿ ಸುಖವಾಗಿ ನಿದ್ದೆ ಮಾಡಬೇಕು ಸ್ವರ್ಗದಲ್ಲಿ. ಆದ್ದರಿಂದ ಕಾಂಗ್ರೆಸ್.
ಸೊ ಇನ್ನೂ ಓಟ್ ಹಾಕಿರಲ್ಲ ಎಷ್ಟೋ ಜನ, ಅವ್ರಿಗೆ ನೀವೇನು ಹೇಳ್ತೀರಾ?
ಎಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ, ದೇಶ ಉಳಿಲಿ, ನಮಗೂ ಎಲ್ಲ ವಯಸ್ಸಾಗಿದೆ, ದೇಶ ಉಳಿಸ್ಕೊಳ್ಳಿ, ಬಡವ್ರಿಗೆ ಒಳ್ಳೇದಾಗಲಿ, ಕಾಂಗ್ರೆಸ್.